ನಾನು ಹೇಳೋದು ಐವತ್ನಾಲ್ಕು ದೇಶದ ಸಂಘಟನೆ ಮತ್ತು ಈ ದೇಶದಲ್ಲಿ ಎಷ್ಟೋ ಒಂದು ಲಕ್ಷ ಸ್ವಯಂ ಸೇವಕರಿದ್ದಾರೆ ಅಂತ ಹೇಳಿ ಇವ್ರದ್ದೆಲ್ಲ ಹಣ ಎಲ್ಲಿಂದ ಬಂತು ಅಂತ ನಾವು ಕೇಳೋದಕ್ಕೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಬೇಕು ಅನ್ನೋದು. ಯಾವ ಏನಾದರೂ ಒಂದು ಸಂಘಟನೆ ಇದೆ, ಈಗ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, ಆರ್ ಎಸ್ ಎಸ್ ಎಲ್ಲಿ ರಿಜಿಸ್ಟರ್ ಆಗಿದೆ? ಯಾಕೆ ಸಂವಿಧಾನದ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ಅನ್ನೋದಿದ್ರೆ ಅವರು ಅದನ್ನು ನಡೆಸಲಿಕ್ಕೆ ಯಾವ್ಯಾವ ರೀತಿನಲ್ಲಿ ಯಾವ್ಯಾವ ರೀತಿನಲ್ಲಿ ಅವರು ಅದನ್ನು ನಡೆಸ್ತಾರೆ. ಅದಕ್ಕೆ memorandum memorandum of association objects and aims ಅಂತ ಕೇಳ್ತಾರೆ. ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಮೆಂಬರ್ಶಿಪ್ ಮೆಂಬರ್ಶಿಪ್ ಡ್ರೈವಿಂದ ಬರುತ್ತಾ ಅಂತೆಲ್ಲ ಕೇಳ್ತಾರೆ. ಆ ಹಣ ಅವ್ರದ್ದು ಹಣದ ಕಲೆಕ್ಷನ್ ಹೆಂಗೆ ಅಂದರೆ, ಈ ಇದಾಗುತ್ತೆ ನೋಡಿ, ವಿಜಯದಶಮಿ ಆಗ ಗುರು ಪೂಜೆ ಗುರು ದಕ್ಷಿಣೆ ಅಂತೇಳಿ ಎಲ್ಲರೂ ಕವರಲ್ಲಿ ಹಾಕ್ಕೊಡೋದು. ಅದರಲ್ಲಿ ಕೊಟ್ಟವನಿಗೆ ಮತ್ತು ಆ ಮೂರು ಜನಕ್ಕೆ ಮಾತ್ರ ಗೊತ್ತಿರುತ್ತೆ ಯಾರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ. ನೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನು ಯಾವತ್ತಾದರೂ E D, I T, C B I raid ಮಾಡಿದೆಯಾ? ಈ ಹಣ ಯಾರಕ್ಕೋಸ್ಕರ ಅದನ್ನು ಉಪಯೋಗ ಆಗ್ತಾ ಇದೆ? ಅವರ ಸಂಘಟನೆ ಜಂಡೇಲ್ ವಾಲಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಆದ್ದರಿಂದ ಇವರು ಮಾಡ್ತಕ್ಕಂಥ ಕೆಲಸ ನೋಡಿದಾಗ ಇವರು, ನಾನು ಹೇಳಬೇಕಾದ್ರೆ ಒಂದೇ ವರ್ಡು, ಕಾನೂನು ಬಾಹಿರವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಸರ್, ನೀವು ಹೇಳ್ತಾ ಇದ್ರಿ ಪಥಸಂಚಲನ ಮಾಡೋದ್ರಿಂದ ಬೆದೆ ಏನು ಹೆದರಿಕೆ ಉಂಟಾಗುತ್ತೆ ಸಾರ್ವಜನಿಕರಿಗೆ ಅಂತ ಅನ್ನೋವಂಥದ್ದು, ಅಥವಾ ದೊಣ್ಣೆ ಹಿಡಿದು ಮಾಡೋ ಅಂದರೆ ನಿಮ್ಮದೇ ಯೂನಿಟ್ಟು ಕೂಡ ಮಾಡುತ್ತಲ್ಲ ಸೇವಾದಳ, ಅದಕ್ಕೆ ಇದಿಲ್ವಾ?
ಸೇವಾದಳ ಯಾವತ್ತೂ ಸೇವಾದಳ ಹಾ ಸೇವಾದಳ ಸೇವಾದಳ ಯಾವತ್ತೂ ಸಹ ಪಥಸಂಚಲನ ದೊಣ್ಣೆ ಹಿಡ್ಕೊಂಡು ಮಾಡಿಲ್ಲ.
ಸೇವಾದಳ ಮಾಡ್ಬೋದು, ಕಾಂಗ್ರೆಸ್ದು ಬಿ ಜೆ ಪಿ ಇದು ಮಾಡಂಗಿಲ್ವಾ?
ಪ್ರಭಾತ್ ಫೇರಿ ಮಾಡ್ತಾರೆ, ಭಜನೆ ಮಾಡ್ಕೊಂಡು ಮಾಡ್ತಾರೆ, ಪ್ರಭಾತ್ ಫೇರಿ ಫೇರಿ ಮಾಡ್ತಾರೆ. ಅದು ಬಿಟ್ಟರೆ ಯಾವತ್ತೂ ಸಹ ದೊಣ್ಣೆ ಇಟ್ಕೊಂಡು ಮಾಡಿಲ್ಲ. ಸೇವಾದಳ ಏನಾದರೂ ತಪ್ಪು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಜವಾಬ್ದಾರಿ. ಆರ್ ಎಸ್ ಎಸ್ ಏನಾದರೂ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರಿ ಅಂತ ಹೇಳಿ, ಅಷ್ಟೇ ಪ್ರಶ್ನೆ.